ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಮಂಗಳಕರವಾದ ವಾತಾವರಣ ಮನೆಯಲ್ಲಿ ಸೃಷ್ಟಿ ಮಾಡಿಕೊಳ್ಳೋದಕ್ಕೆ, ನಮ್ಮ ಮನೆ ಸದಾಕಾಲ ಮಂಗಳಕರವಾಗಿರೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಮನೆ ಒಳಗಡೆ ಬಂದರೆ ಸಾಕು, ನನಗೊಂಥರ ಭಯ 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 ಶುರುವಾಗತ್ತೆ. ಮನೆಯ ಒಳಗಡೆ ಅದು ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ, ಬಂದಿದ ತಕ್ಷಣ ಕೋಪ ಮಾಡ್ಕೋಬೇಕು ಅನ್ಸುತ್ತೆ. ಇನ್ನು ಏನು ಪ್ರಯತ್ನ ಮಾಡಿ ಮನೆಗೆ ಬರೋ ಹೊತ್ತಿಗೆ ವಿಪರೀತವಾದ ಒಂದು ಹಿಂಸೆಯಲ್ಲೇ ಮನೆಗೆ ಬರಬೇಕಾದಂತಹ ಸಂದರ್ಭ. ಯಾಕೆ, ಏನು ಇದಾಗ್ತಾ ಇರೋದನ್ನು ತಡೆಯೋದು ಹೇಗೆ ಅಂತಂದರೆ, ನಮ್ಮ ಪೂರ್ವಾರ್ಜಿತವಾದ ಕರ್ಮ, ಆ ಕರ್ಮ ಬಾಧೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅದೆಲ್ಲ ಒಂದು ಪಕ್ಕದಲ್ಲಿದ್ದರೂ ಕೂಡ ಆ ಕರ್ಮವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ನಮಗೇನಾದರೂ ಒಂದು ಆತ್ಮವಿಶ್ವಾಸ ಬರುವಂಥದ್ದಾಗಬೇಕಲ್ಲ, ಏನಾದರೂ ಒಂದು ಸಹಕಾರ ಸಿಗಬೇಕಲ್ಲ. ಏನು ಮಾಡಬೇಕು ಅಂತಂದರೆ, ಮನೆ ಬಾಗಿಲಿನಲ್ಲಿ ಹಾಕುವಂತಹ ರಂಗೋಲಿ ಇದಕ್ಕೆ ಕಾರಣವಾಗಿರುತ್ತೆ. ರಂಗೋಲಿಗೂ ನಮ್ಮ ಮನಸ್ಸಿನ ಸ್ಥಿತಿಗೂ ಏನು ಸಂಬಂಧ ಅಂತಂದರೆ, ಅದರ ಹೆಸರೇ ರಂಗ ಒಲಿ. ರಂಗ ನಿನ್ನ ಕೃಪೆಯನ್ನು ಕೊಡು ಅಂತ ಕೇಳೋದೇ ರಂಗೋಲಿ. ಇವತ್ತು ಎಷ್ಟು ಜನಗಳ ಮನೆಯಲ್ಲಿ ರಂಗೋಲಿಯನ್ನು ಬಿಡಿಸ್ತೀರೋ ನನಗೆ ಗೊತ್ತಿಲ್ಲ. ಸಾಕಷ್ಟು ಜನ ಪೇಂಟಲ್ಲಿ ಹಾಕಿಬಿಟ್ಟಿರ್ತೀರಿ ಅಥವಾ ಸ್ಟಿಕ್ಕರ್ ತಂದು ಅಂಟಿಸಿರ್ತೀರಿ. ಇದು ಸರ್ವೇ ಸಾಮಾನ್ಯವಾಗಿ ನಡೆಯುವಂಥದ್ದು. ಖಂಡಿತವಾಗ್ಲೂ ಪೇಂಟಲ್ಲಿ ಬರೆದಿರಿ, ರಂಗೋಲಿನ ಸ್ಟಿಕ್ಕರ್ ಅಂಟಿಸಿರಿ, ಅದರ ಬಗ್ಗೆ ನನ್ನ ಯಾವುದೇ ಅಬ್ಜೆಕ್ಷನ್ನು ಇಲ್ಲ. ಆದರೆ ಅದರ ಜೊತೆಯಲ್ಲಿ ನೀವು ಮಾಡಬೇಕಾಗಿರುವಂಥದ್ದೇನಪ್ಪ, ಹೆಣ್ಣು ಮಕ್ಕಳು ಮನೆ ಬಾಗಿಲಿಗೆ ನೀರು ಹಾಕಿದ ಮೇಲೆ ಚುಕ್ಕೆ ರಂಗೋಲಿ ಇಡ್ತೀರಿ, ಚಾಕ್ ಪೀಸಲ್ಲಿ ಬರೀತೀರಿ. ಚಾಕ್ ಪೀಸ್ ಅಂದರೆ ಏನು ಹೇಳಿ? ಅದು ಕೆಮಿಕಲ್ಲಿಂದ ಮಾಡಿರುವಂಥದ್ದು. ಅದನ್ನು ಮೊದಲು ನಿವಾರಣೆ ಮಾಡಿ, ಅದನ್ನು ಮಾಡಬೇಡಿ. ರಂಗೋಲಿ ಪುಡಿಯನ್ನು ತೊಗೊಂಡು ಬನ್ನಿ. ರಂಗೋಲಿ ಪುಡಿ ಎಲ್ಲಿಂದ ಸಿಕ್ಕುತ್ತೆ? ಭೂಮಿಯ ಮಣ್ಣೇ ರಂಗೋಲಿ, ಬೇರೆ ಇನ್ನೇನೂ ಅಲ್ಲ. ಆ ಭೂಮಿ ತಾಯಿಗೆ ಭೂಮಿ ತಾಯಿಯಲ್ಲೇ ಸಿಕ್ಕಿರುವಂತಹ ವಸ್ತುವಿನಿಂದ ಅಲಂಕಾರ ಮಾಡಿ. ಚುಕ್ಕೆ ರಂಗೋಲಿ ಆಗಲಿ, ಒಂಟಿ ಎಳೆ ರಂಗೋಲಿ ಆಗಲಿ ಇಡಬೇಡಿ. ಒಂಟಿ ಎಳೆಯಲ್ಲಿ ಎಳೆಯೋದು ಬೇರೆ ದಿನಗಳಲ್ಲಿ, ಅದನ್ನು ಮುಂದಿನ ಪಿತೃಪಕ್ಷದ ಸಂದರ್ಭದಲ್ಲಿ ಅದನ್ನು ಹೇಳ್ತೀನಿ. ಹಾಗಾಗಿ ಎರಡು ಎಳೆ ರಂಗೋಲಿಯನ್ನು ಇಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದರಲ್ಲಿ ಪದ್ಮ ಅಂತ ಹೇಳ್ತಾರೆ, ಅಷ್ಟದಳ ಪದ್ಮ, ಅಂತ ಹೇಳಿ ಬಹಳ ವಿಶೇಷವಾದ ರಂಗೋಲಿ ಅದು. ಪ್ಲಸ್ ಮಾರ್ಕ್ ಹಾಕಿ ಅದನ್ನು ಸೇರಿಸ್ತಾ ಬರೋದನ್ನು ಅಷ್ಟದಳ ಪದ್ಮ ಅಂತಾರೆ. 4 ದಳ, 8 ದಳ, 12 ದಳ, 16 ದಳ ಈ ರೀತಿ ಹಾಕುವಂತಹ ವ್ಯವಸ್ಥೆ ಇರುತ್ತೆ. ನಿಮಗೆ ಬರದೇ ಇದ್ರೂ ಕೂಡ ಅದನ್ನು ಕಲ್ತ್ಕೊಳ್ಳಿ ಸಾಧ್ಯ ಆದಷ್ಟು. ರಂಗೋಲಿಯನ್ನು ಮನೆ ಮುಂದೆ ಹಾಕೋದ್ರಿಂದ ಮನೆ ಒಳಗಡೆ ಯಾವುದೇ ವಿಧವಾದ ನೆಗೆಟಿವ್ ಎನರ್ಜಿ ಬರೋದಕ್ಕೆ ಬಿಡೋದಿಲ್ಲ. ಇದು ನಮ್ಮ ಹಿರಿಯರು ಮಾಡಿರುವಂತಹ ಒಂದು ಸುಲಭವಾದ ಪರಿಹಾರ. ಹಾಗಾದರೆ ಬಿಳಿ ರಂಗೋಲಿ ಹಾಕಿದ್ರೆ ಸಾಕಾ? ಖಂಡಿತವಾಗ್ಲೂ ಅಲ್ಲ. ಅದಕ್ಕೆ ಒಂದು ಎಳೆನಾದರೂ ಕಲರನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಭೂಮಿ ತಾಯಿಗೆ ಅಲಂಕಾರ ಮಾಡುವಂತಹ ಒಂದು ಸಂಕೇತ. ಹಿಂದಿನ ಕಾಲದಲ್ಲಿ ಸಗಣಿಯಿಂದ ನೆಲವನ್ನು ಸಾರಿಸೋರು, ಸಗಣಿಯಿಂದ ನೆಲ ಸಾರಿಸಿ ದೊಡ್ಡ ದೊಡ್ಡದಾದ ರಂಗೋಲಿ ಹಾಕೋರು. ಮನೆ ಮುಂದೆ ರಂಗೋಲಿಯನ್ನು ಹಾಕಿ ಅಡ್ಡವಾಗಿ ಒಂದು 4 ಎಳೆ 6 ಎಳೆಯ ಅಡ್ಡ ರಂಗೋಲಿಯನ್ನು ಹಾಕೋರು. ಆ ಅಡ್ಡ ರಂಗೋಲಿಯ ಸಂಕೇತ ಏನು ಅಂತಂದರೆ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರಬಾರ್ದು ಅಂತ. ಪದ್ಮ ಹಾಕೋದರ ಸಂಕೇತ ಏನು ಅಂತಂದರೆ, ಪದ್ಮ ಅಂದರೆ ಮಹಾಲಕ್ಷ್ಮಿ ಅಂತ ನಿಮಗೆಲ್ಲ ಗೊತ್ತಿದೆ. ಆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಕೊಡು ಅಂತ ಪ್ರಕೃತಿ ದೇವಿಯಲ್ಲಿ ಬೇಡ್ಕೊಳ್ಳೋ ಅಂಥದ್ದು. ಆ ಪ್ರಕೃತಿ ದೇವಿಯನ್ನು ಪ್ರಾರ್ಥನೆ ಮಾಡೋದಕ್ಕಾಗಿ ಮನೆ ಮುಂದೆ ರಂಗೋಲಿಯನ್ನು ಹಾಕಿ ಅಂತಾರೆ. ಹಾಗೆ ಅರಿಶಿನವನ್ನು ಹಾಕಿದ್ರೆ ದುರ್ಗಾದೇವಿಯ ಸಂಕೇತ ಅರಿಶಿನ, ಬಿಳಿ ಸರಸ್ವತಿಯ ಸಂಕೇತ, ಅರಿಶಿನ ದುರ್ಗಾದೇವಿಯ ಸಂಕೇತ, ಕುಂಕುಮ ಮಹಾಲಕ್ಷ್ಮಿಯ ಸಂಕೇತ. ನಿಮಗೆ ಕಲರ್ ಇಲ್ಲ ಅಂತಂದ್ರೂ ಕೂಡ, ಬೇರೆ ಕಲರ್ಗಳು ನಮಗೆ ಸಿಗೋದಿಲ್ಲ ಅಂದರೂ ಕೂಡ, ಆ ಮಧ್ಯಭಾಗದಲ್ಲಿ, ಪದ್ಮದ ಮಧ್ಯಭಾಗದಲ್ಲಿ 2 ಬೊಟ್ಟು ಅರಿಶಿನ ಮತ್ತು ಕುಂಕುಮವನ್ನು ಇಟ್ಟಾಗ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರ ಅನುಗ್ರಹವಾಗುತ್ತೆ. ನಮ್ಮ ಮನೆಗೆ ಯಾವ ನೆಗೆಟಿವ್ ಎನರ್ಜಿ ಬರೋಕ್ಕೆ ಸಾಧ್ಯ ಆಗುತ್ತೆ ಯೋಚನೆ ಮಾಡಿ. ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟಿದ್ದಾರೆ ಯಾರೋ, ನಮ್ಮ ಮೇಲೆ ಯಾರೋ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ. ಮಾಟ ಮಂತ್ರ ಮಾಡಿಸೋರು ಮಾಡಿಸ್ತಾರೆ, ಮಾಡಿಸೋರು ಅವ್ರ ಕತೆ ಅವ್ರಿಗೆ. ಮಾಟ ಮಂತ್ರ ಅನ್ನೋದು ಅಥರ್ವಣ ವೇದದಲ್ಲಿ ಏನಕ್ಕೆ ಹೇಳಿದ್ದಾರೆ ಅಂತಂದರೆ, ಯಾರಿಗಾದರೂ ಒಂದು ಕೆಡಕಾಗಿದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಬಿಟ್ಟು ಇನ್ನೊಬ್ಬರಿಗೆ ಕೆಡಕ ಮಾಡೋದಕ್ಕೆ ಅಲ್ಲ. ಕೆಡಕ ಮಾಡ್ತೀನಿ ಅಂತ ಯಾರಾದರೂ ಹೋದರೆ, ಪ್ರಕೃತಿಗೆ ವಿರುದ್ಧವಾಗಿ ಯಾರಾದರೂ ಹೋದರೆ ತಾತ್ಕಾಲಿಕವಾಗಿ ಅವ್ರೇನಾದರೂ ಫಲ ಪಡ್ಕೊಳ್ಬಹುದು. ಅದರಿಂದ ನಮ್ಮ ಮೇಲೆ ಪ್ರಯೋಗ ಆಗುತ್ತೆ ಅಂತ ನಾವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಕಾಲಿಗೆ ದಾರಿಯಲ್ಲಿ ಹೋಗಬೇಕಾದ್ರೆ ಮುಳ್ಳು ಚುಚ್ಚಬಹುದು, ಆದರೆ ಮುಳ್ಳು ಚುಚ್ಚಿ ನಮ್ಮ ಪ್ರಾಣವನ್ನೇ ತೆಗೆದುಬಿಡುತ್ತೆ ಅಂತ ಹೇಳಕ್ಕಲ್ಲ. ಆ ಸಂದರ್ಭದಲ್ಲಿ ಸ್ವಲ್ಪ ನೋವಾಗ್ಬೋದು ನಮ್ಮ ಪ್ರಾರಬ್ಧ ಕರ್ಮಗಳು ಕೆಟ್ಟಿದ್ದಾಗ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸೂಜಿ ಅಂತ ಭಗವಂತ ಕೊಟ್ಟಿದ್ದಾನೆ. ಆ ಸೂಜಿಯಿಂದ ತೆಗೆದುಹಾಕುವಂಥ ಬುದ್ಧಿಯನ್ನು ಕೂಡ ಭಗವಂತ ಕೊಟ್ಟಿದ್ದಾನೆ. ಹಾಗೆ ಕೆಟ್ಟ ಕೆಟ್ಟ ಪ್ರಯೋಗಗಳನ್ನು ಯಾರಾದರೂ ಮಾಡ್ತಾರೆ ಅಂತಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಧರ್ಮದಲ್ಲಿ ಇಂತಹ ಒಂದು ಒಳ್ಳೆಯ ಅವಕಾಶಗಳನ್ನು ಕೊಟ್ಟಿದ್ದಾನೆ ಭಗವಂತ. ಅದರಿಂದ ನೀವು ಸ್ಟಿಕ್ಕರ್ ಅಂಟಿಸಿ, ಪೇಂಟ್ ಬಳೀಲಿ, ಏನಾದರೂ ಮಾಡಿ, ದಿನ ಎರಡು ಎಳೆ ರಂಗೋಲಿಯನ್ನು ಹಾಕೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅದರಲ್ಲಿ ಬಹಳ ಮುಖ್ಯವಾಗಿ ಸ್ವಸ್ತಿಕವನ್ನು ಬರೆದ್ರೆ ಮನೆ ಬಾಗಿಲಲ್ಲಿ ಪದ್ಮ, ಸ್ವಸ್ತಿಕ, ನಾಮ, ಶಂಖ, ಚಕ್ರವನ್ನು ಬರೀತಾ ಇದ್ರು ಮನೆ ಮುಂದ್ಗಡೆ. ಇವಾಗ ಎಷ್ಟು ಜನಕ್ಕೆ ಅದು ಬರುತ್ತೋ ನನಗೆ ಗೊತ್ತಿಲ್ಲ, ಕಲ್ತ್ಕೊಳ್ಳಿ. ಏನೇನೋ ಕಲಿತೀರಿ, ಇದನ್ನು ಕಲಿತು ನಮ್ಮ ಧರ್ಮದ ರಕ್ಷಣೆಯನ್ನು ಮಾಡ್ಕೊಳ್ಳೋದು ಒಂದಾದರೆ, ನಮ್ಮ ಮನೆಯನ್ನು, ನಮ್ಮ ಮನಸ್ಸನ್ನು ರಕ್ಷಣೆ ಮಾಡ್ಕೊಳ್ಳೋದು ಕೂಡ ಇದು ಸಹಕಾರಿಯಾಗತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.